ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ ಈಗ. ಹ್ಮ್
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ನೋಡಿ, ನಾ ಈಗ ದುಕಾನ್ ಹೋಗಿದ್ದ. ನಾನು ಮಾರಿ ಭೀ ತೊಗೊಂಡು ಇಲ್ಲಿ ಚಂದ ದುಕಾನ್ ಹೋಗಿ ಎರಡು ಕಾಕ್ ಬ್ರೆಡ್ ತೊಗೊಂಡು ಬಂದೀನಿ. ಫೋನೇ ತೊಗೊಂಡು ಹೋಗಿದ, ಕ್ಯಾಶ್ ಇದ್ದಿದ್ದಿಲ್ಲ. ಅಮ್ಮ, ಮಮ್ಮಿ, ಏನದ ಮಮ್ಮಿ?
ಏನೇನು ತೊಗೊಂಬತ್ತಪ್ಪ ಅಂದೆ. ಎಲ್ಲರಿಗೂ ನಮಸ್ಕಾರ ರೀ.
Bread cock.
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ? Welcome to Ambika Santosh kutumba blog. ಬರ್ರೀಗ ಜಲ್ದಿ ಆಲೂ ಪರೋಟ ಮಾಡಕತ್ತೀವಿ. ಹಾಲತ್ರಿ ಭಾಳ ಟೈಟ್ ಅದ ರೀ ಫ್ರೆಂಡ್ಸ. ತೋ ಏನು ಹೇಳಪ್ಲೇನಿ ಇಲ್ಲ. ಜಲ್ದಿ ಜಲ್ದಿಗೆ ಆಲೂ ಪರೋಟ ಮಾಡ್ಕೋತೀನಿ ರೀ. ಚಾ ಇಟ್ಟೀನಿ, ಇಟ್ಟು ನಾಲ್ಕು ಪೀಸಿಂದ ಇಟ್ಬಿಟ್ಟಿನಿ ರೀ ರಾತ್ರಿನೇ ರೀ. ಸೊ ಆಲೂ ಪರೋಟ ಸಲುವಾಗಿ ಎಲ್ಲ ಮಸಾಲೆ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಆಲೂ ಮತ್ತಂದ್ರೆ ಧನಿಯಾ ಪೌಡರ್, ಪುಡಿ ಖಾರ, ಅರಿಶಿಣ, ಸ್ವಲ್ಪ ಉಪ್ಪು ಹಾಕಿನಿ. ಮತ್ತು ಮ್ಯಾಗಿನಿಂದ ಮತ್ತು ಕೊತ್ತಂಬರಿ ಇಷ್ಟು ಹಾಕಿನಿ. ಆಲೂ ರಾತ್ರಿನೇ ಕುದಿಸ್ಕೊಂಡಿದ್ದೆ. ಈಗ ಇದಕ್ಕೆ ಚಂದನತ್ತಿಗೆ ಮಿಕ್ಸ್ ಮಾಡ್ಕೊಂಬ್ರಿ.
ಗುಡ್ ಮಾರ್ನಿಂಗ್ ರೀ. ನೋಡ್ರಿ, ಆಲೂ ಪರೋಟ ಚಾ ನಡ್ದ ನಂಬಲ್ಲಿ.
ಹ್ಮ್. ಈಗ ಅಣ್ಣಂಗೆ ಚಾ ಕೊಡು, ಬಿಸಿ ಬಿಸಿ ಮಸ್ತ್ ಅನ್ನತ್ತೆ. ಈಗ ಆಲೂ ಪರೋಟ ಲಟಾಸಿನಿ. ಈಗ ಬ್ರೆಡ್ನು ಗರಂ ಮಾಡಿ ನೋಡು. ಬ್ರೆಡ್ ಇತ್ತಂದ್ರೆ ಈಗ ಇದು ಚಾ ಕೊಯ್ದು ಕೊಡು. ಚಲೋ. ನೋಡ್ರಿ, ಈಗ ನಾನು ಮತ್ತು ಮಿಕ್ಕು ಇಬ್ರು ಚಾ ಕುಡ್ಲಿಕತ್ತೀವಿ. ನನಗೋಸ್ಕರ ಒಂದು ಬ್ರೆಡ್ ತೊಗೊಂಡಿನಿ, ಅವ ಎರಡು ಬ್ರೆಡ್ ತೊಗೊಂಡನ. ಮತ್ತು ಒಂದು ಸಲುವಾಗಿ ಎರಡು ಆಲೂ ಪರೋಟ ಮಾಡಿ ನೋಡ್ರಿ. ಅವ್ರ ಪಪ್ಪಾಗೆ ಎರಡು, ಚಿಕ್ಕುಗೆ ಎರಡು, ಮಿಕ್ಕುಗೆ ಎರಡು ಮಾಡಿ. ನನಗೆ ಅಣ್ಣಗೆ ಈಗತ್ತೆ ಮಾಡ್ಕೋತೀನಿ ಬಿಸಿ ಬಿಸಿದು. ಮತ್ತು ಅವನಿಗೆ ಉಪ್ಪಿನಕಾಯಿ ವಿತ್ ಪರೋಟ ಬೇಕತ್ತ. Good morning Mika.
Good morning.
Good morning, good morning. ಅಣ್ಣನೂ ಚಾ ಕುಡ್ದು ಕೇಸಿಂದ್ರೆ ಕೂತಾರ. ಬರ್ರಿ, ಈಗ ನಾವು ಚಾ ಕುಡಿಯಮ್.
ನಿಮ್ಮ ಮಮ್ಮಿಗೆ ಬಟ್ಟೆ ಒಣಗ್ಸದಳ.
ಇದೇನಿದು ಇಷ್ಟೋರಿ ಮಾಡಿದಾಗ ಹೇಳ್ತಿದ್ದೆ.
ನಮ್ಮ ಮಮ್ಮಿಗೆ ಬಟ್ಟೆ ಒಣಗ್ಸ್ಲಕ ಇಡ್ಲತ್ತಾಳ.
ಹ್ಞೂ ನಮ್ಮ ಮಿಕ್ಕ ಅಂದ್ರೆ ಸ್ಕೂಲಿಗೆ ಹೊಂಟಾನ. ಬಾಯ್ ಮಮ್ಮ.
ಬಾಯ್.
ಒಂದ್ ಕಡೆ ನಿಂತು ಹೋಗು, ಚಾವ್ ಮಾಡ್ಬೇಡ ನೋಡಿ. ಏನು ಹೇಳ್ತೀನಿ, ಚಲೋ ಹೋದ್ ನೋಡ. ಬಾಯ್. ನೋಡ್ರಿ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗ್ಯದ. ಈಗ ಚಾದು ಕುಡಿದು ಮತ್ತಂದ್ರೆ ಚಪಾತಿದು ಮತ್ತಂದ್ರೆ ಏನಂತಾರೆ ಆಲೂಗಡ್ಡೆ ಪರೋಟದು ಎಲ್ಲ ಮಾಡ್ಕೊಂಡಿದ್ರೆ. ಇವಿಸ್ ಭಾಂಡೆ ಉಳ್ಕೊಂಬಿಟ್ಟಾರ. ಇವಿಸ್ ಸರ ಸರ ಭಾಂಡೆ ತೊಳ್ಕೊತಾರ. ರಾತ್ರಿನೇ ಎಲ್ಲ ತೊಳ್ಕೊಂಬಿಟ್ಟಿದ್ರಿ. ನಾ ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಬಿಟ್ಟಿನಿ. ಇದ್ರಾಗ ರೈಸ್ ಇದ್ರಾಗ ಏನ ಬ್ಯಾಳಿ ಸಾರದ, ಇನ್ನು ಆಲೂ ಪರೋಟದು ಮಾಡ್ಬೇಕು. ಅಣ್ಣ ಉಣ್ತೀನಿ ಅಂದಾಗ ಅವಾಗ ಬಿಸಿ ಬಿಸಿ ಮಾಡ್ತೀನಿ. ಬಟ್ಟೆನೂ ಎಲ್ಲ ಚಂದ ನೀಟಾಗಿ ಎಲ್ಲ ಮಡ್ಚಿ ಮಾಡಿ ನೀಟದ. ಮನೆಯೂ ಎಲ್ಲ ಚಂದ ಸ್ವಚ್ಛನೇ ಅದ ರೀ ಫ್ರೆಂಡ್ಸ. ಏನಂತಾರೆ, ವಾಪಸ್ ಈಗ ಮತ್ತೆ ಮೈ ತೊಗೊಂಡ್ರಿ ಮತ್ತು ಬಟ್ಟೆ ಆಗ್ಬಿಟ್ಟವು. ರಾತ್ರಿ ಬಟ್ಟಿದ್ದು ಹಿಂಡು ಹಾಕಿದ್ವಿರಲ್ರಿ, ಅದು ಇತ್ತು. ಸೊ ಈಗೆಲ್ಲ ಹಾಸಿಗೆ ತೆಗದಿ ಹಾಸಿಗೆ ತೆಗದಿ ಮಾಡಿ ಎಲ್ಲ ಕಸ ಗುಡಿಸಿ ಎಲ್ಲ ಮಾಡಿ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಈಗ ಅಣ್ಣ ಸ್ನಾನ ಮಾಡಿದ್ರೆ ಪರೋಟದು ಮಾಡ್ಕೋಬೇಕು ನೋಡ್ರಿ. ಈಗ ಫುಲ್ ನೆಗಡಿ ಆಗ್ಬಿಟ್ಟದ್ರಿ ನನಗೆ, ಜಗ್ಗಿ ಅಂದ್ರೆ ಜಗ್ಗಿ.
ಹೊರಗೆ ನೋಡ್ರಿ ಫ್ರೆಂಡ್ಸ, ಮೌಸಮ್ ಹೆಂಗಾಗ್ಯದ, ಫುಲ್ ಖರಾಬ್ ಆಗ್ಯದ. ಮತ್ತು ಹೊಳ್ಳಿ ಮಳೆ ಬಂದಂಗೆ ಆಗ್ಯದ. ಅಲ್ಲಿ ತರಕಾರಿದ ಅಣ್ಣ ಬಂದಾನ. ಮತ್ತು ನೋಡ್ರಿ ಇಲ್ಲಿ ನಾ ಏನು ಮಾಡೀನಿ ಅಂದ್ರೆ ಅಣ್ಣ ಸಲುವಾಗಿ ನೋಡ್ರಿ ಈಗ ಬಿಸಿ ಬಿಸಿ ಈಗಿಲ್ಲ ಆಲೂ ಪರೋಟ ಮಾಡ್ಕೊಂಡಿನಿ. ಒಯ್ದೀಗ ಅಣ್ಣ ಕೊಡ್ತೀನಿ ಈಗ ಮಸ್ತನಂತ ಪರೋಟ. ಅಣ್ಣ ನಾಷ್ಟ ಮಾಡ್ರಿ. ಹೆಂಗಾಗ್ಯದ ಅಂತ ಕಿಸಿನ ಹೇಳ್ಬೇಕ್ರಿ ತಿಂದ ಕಿಸಿನ ಅಷ್ಟು ಚೆಂದಾಗಿಲ್ಲ. ಅಲ್ಲೇ ಮ್ಯಾಗೆ ಕೂಡು, ಅಲ್ಲೇ ಮ್ಯಾಗೆ ಕೂಡಿರ್ಲಕ್ಕ. ನೋಡ್ರಿ ಈಗ ನಾನು ನನ್ನ ಸಲುವಾಗಿ ಒಂದು ಆಲೂ ಪರೋಟ ತೊಗೊಂಡೀನಿ. ಬರ್ರಿ ನಾಷ್ಟ ಮಾಡಮ್ಮಿ. ಅಣ್ಣ ನೋಡ್ರಿ ಈಗ ನಾಷ್ಟ ಮಾಡ್ಕೇಸಿನ್ರಿ ಹೊರಗೆ ಹೋದ್ರು. ಅವ್ರಿಗೂ ಮಾಡಿದೆ, ನನಗೆ ಮಾಡಿದೆ. ವಾಶ್ರೂಮ್ಗೆ ಹೋಗಿ ಕೈ ಕಾಲು ಮುಖ ತೊಗೊಂಬರತ್ತಾನ ಅಣ್ಣ. ನಾಷ್ಟ ಮಾಡ್ಕೊಂಡ್ರು. ಅಣ್ಣ ಈಗ ಹೊರಗೆ ಹೋಗ್ಯಾರ, ಜರ ಹೊರಗೆ ಹೋಗಿ ಬರ್ತೀನಿ, ಜರ ತಿರ್ಗಾಡ ಬರ್ತೀನಿ ನನ್ನ ಕೇಸಿನ. ಯಾಕಲ್ಲ ನನ್ನ ಕೇಸಿನ ಕಳ್ಸಿ ನಾನು ನೋಡ್ರಿ ಫುಲ್ಲ ನನಗೆ ಹೆಂಗಾಗ್ಯದ ಮಾರಿ. ಎರಡು ಮ್ಯಾಮಲ್ಲದ ಕ್ಲಾಸಿಗೆ ಬಂತ ನಂಗೆ ನಿದ್ದೆ ಹೊಂಟದ್ರಿ, ಅದಕ್ಕೆ ಮುಖ ತಕ್ಕೊಂಡು ನಾನು. ಬರ್ರಿ ನಾಷ್ಟ ಮಾಡವೆ. ಹ್ಞೂ ಚಂದಾಗ ನೋಡ್ರಿ ಈಗ ನಾನು ಸ್ನಾನ ಅದು ಮುಗಿಸ್ಕೊಂಡು ಕೆಸಿನ್ರಿ ಈಗ ರೆಡಿ ಆಗ್ಬಿಟ್ಟೇನಿ ರೀ. ಚಂದನತ್ತ ಶಿಸ್ತನತ್ತ ಸಂತೋಷ ಲತ್ತನ. ಎಲ್ಲಕ್ಕಿಂತ ಫಸ್ಟ್ ನೀ ಡಾಕ್ಟ್ರ್ ಬಲ್ ಹೋಗಿ ಕೆಸಿನ್ರಿ ತೋರಿಸ್ಕೊನಿ ಅಂತಲತ್ತನ. ತೋ ಫಸ್ಟ್ ಏನು ಡಾಕ್ಟ್ರ್ ಬಲ್ ಹೋಲಿ ಏನು ಕ್ಲಾಸಿಗೆ ಹೋಲಿ ಎಲ್ಲತ್ತೀನಿ. ತೋ ಈಗ ರೇಣು ಮ್ಯಾಮ್ನು ಫೋನ್ ಮಾಡ್ಬೇಕೇನು ಮೇಕಪ್ ಮಾಡ್ತಾರೇನ ಸಾರಿ ಅಂತ ಸಾರಿ ಡ್ರಾಪಿಂಗ್ ಅಂತಾರೆ ಏನಂತಾರೆ. ನನ್ನ ಇಂಗ್ಲೀಷ್ ಏನು ಅಷ್ಟು ಬೆಸ್ಟ್ ಇಲ್ರಿ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದ್ದಿದ. ಓದೋದು ಬರೆಯೋದಂದ್ರೆ ನನಗೆ ಇಲ್ಲಿ ಬರ್ತಿತ್ತು, ಕುತ್ತಿಗೆಗೆ ಬರ್ತಿತ್ತು. ಆ್ಯಕ್ಚುಲ್ದಾಗ ನಮ್ಮ ಮಮ್ಮಿ ಟೀಚರ್ ಅಂದ್ರೆ ಭೀ ನಂಗೆ ಓದು ಬರಿ ಅಂದ್ರೆ ನಾ ಅಳ್ಕೋತ ಕುಂದಿರ್ತಿದ್ದೆ. ಬಟ್ ಈಗ ನನಗೆ ಅನಿಸ್ತದೆ ಖರೇನು ಓದಬೇಕಿತ್ತು, ಬರೀಬೇಕಿತ್ತು, ಲೈಫ್ನಾಗ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕಿತ್ತು ಅಂತ ಕೇಸಿನ. ಅಲ್ಲಿದಲ್ಲಿ ನಮ್ಮ ತಮ್ಮ ನಮ್ಮ ತಂಗಿ ಎಲ್ಲರೂ ಗ್ರ್ಯಾಜುಯೇಷನ್, ನಮ್ಮ ಮಮ್ಮಿ ಮೊದಲು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡ್ಯಾರ ರೀ. ಬಟ್ ನಾನೇ ದಡ್ಡಿದ್ದೀನಿ ರೀ ನಮ್ಮ ಮನ್ಯಾಗ. ಅದರ ನನ್ನ ಮಕ್ಕಳು ಹುಷಾರವ ರೀ ಫ್ರೆಂಡ್ಸ್. ನನ್ನ ಗಂಡ ನನ್ನ ಮಕ್ಕಳು ಮಸ್ತ್ ಸಖತ್ತಾಗಿ ಹುಷಾರವ್ರು, ಇಂಗ್ಲೀಷು ಬೆಸ್ಟ್ ಅದ ರೀ ಅವ್ರು ಎಲ್ಲರದು. ನಂದೇ ಭಾಳ ಖರಾಬ್ ಅದ ರೀ. ಅಗಸನ ಏನ್ರಿ ಅಪ್ಪಿತಪ್ಪಿ ಯಾವುದೇ ಬಾ ಮಾತನ್ನ ಮಿಸ್ಟೇಕ್ ಮಾಡಿದ್ರೆ ಭೀ ನೀವು ಹೊಟ್ಟೆಗೆ ಹಾಕೊಂಬಿಡ್ರಿ. ಅಗಸ ತಪ್ಪು ಮಾತಾಡಿದ್ರೆ ನಂಗೆ ಹೇಳ್ರಕ್ಕ ಇದು ಹಿಂಗದ ಇದು ಹಿಂಗದ ಅದಕ್ಕೆ ನಾ ತಿದ್ಕೋತೀನಿ ರೀ ಫ್ರೆಂಡ್ಸ್. ತೋ ಈಗ ಸಾಡಿ ಡ್ರಾಪಿಂಗ್ ಏನು ಮೇಕಪ್ ಮಾಡ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ ರೀ. ನಾನು ಕೇಳ್ತೀನಿ ಸುಮ್ಮನೆ ಮನೆ ಕುಂತ ನಾ ಮಕ್ಕೊಲತ್ತೀನಿ, ಸುಮ್ಮನೆ ಅಳ್ಕೋತ ಮಾಡ್ಕೋತ ಕುಂತು ಬಿಡ್ತೀನಿ. ನೆಗಡಿ ನೆಗಡಿ ಅದು ಇದು ಅಲ್ಲಿ ಸುಮ್ಮನೆ ಹೋದಂದ್ರೆ ಮೈಂಡ್ ಫ್ರೆಶ್ ಆಗ್ತದೆ. ಒಂದು ಎರಡೇ ತಾಸು ಇರಲಿ ಮನುಷ್ಯ ಖುಷಿಲೇರೆ ಇದು ಬರ್ತದೆ ಹೋದಲ್ರಿ. ತೋ ಅಣ್ಣ ಎಲ್ಲಾರ ಅಂತ ಕೇಸಿಂದ್ರ ಫೋನ್ ಮಾಡ್ತೀನಿ ರೀ. ಅವ್ರು ಬಂದಾರಂದ್ರೆ ನಾನು ಒಂದು ಎರಡು ಗಂಟೆ ಹೋಗಿ ಬರ್ತೀನಿ ರೀ ಬಡ ಬಡ ಕ್ಲಾಸಿಗೆ. ನಾನು ನೋಡ್ರಿ ಈಗ Saksham Bharti ಹೋಗ್ಲಕತ್ತೀನಿ ರೀ ಫ್ರೆಂಡ್ಸ. ತೋ ಬರ್ರೀಗ ಹೋಗಿ ಬರಮಂತ Saksham Bharti ಸುಮ್ಮನೆ ಮನ್ಯಾಗ ಕೂತ್ರ ಕುಂದ್ರದೇ ಅಲ್ಲತ್ತದ. ಮತ್ತು ಬರಾಗಂದ್ರೆ ದವಾಖಾನಿನೂ ತೋರಿಸ್ಕೊಂಬಂದ್ಬಿಡ್ತೀನಿ ರೀ. ತೋ ಈಗ ನಾ Saksham Bharti ಹೋಲತ್ತೀನಿ ರೀ. ನಮ್ಮ ಮ್ಯಾಮ್ ವಾಪಸ್ ಈಗ ಹೇರ್ ಸ್ಪಾ ಹ್ಯಾಂಗೆ ಮಾಡ್ಬೇಕಂತ ಹೇಳ್ಕೊಡ್ಲಕತ್ತಾರ ರೀ. ರೇಣು ಮ್ಯಾಮ್ ನೋಡಿ ಎಷ್ಟು ಚಂದ ಕಾಣಿಸ್ಲತ್ತ, ಬೆಂಗಾಲಿ ಲುಕ್ನಾಗ ಹೆಂಗೆ ಕಾಣಿಸ್ಲತ್ತೇಳ್ರಿ. <laughs> सबने कमेंट किया बहुत सुंदर लग रहे हो करके.
इसका हाँ, ये नहीं जो मुझे ग्रीन दिखाया था।
अच्छा मैम, जैसे जरूरी है कि हम पूरा लेंथ
वो भी आ जाएगा ना।
वो लगेंगे बाद में।
हाँ, ज़्यादातर
बैठने आ गया।
ठीक है, ताकि मेरे फेस को मसाज होता है।
ನೋಡ್ರಿ ಫ್ರೆಂಡ್ಸ್, ಈಗ ನಾ ಬೆಂಗಾಲಿ ಸೀರೆ ಉಡ್ಸ್ಲಾಗತ್ತೀನಿ. ಸೊ ಮೊನ್ನೆ ನಾನು ಉಡ್ಸಿದಿಲ್ಲ, ಈಗ ಉಡ್ಸ್ಲತ್ತೀನಿ. ಈಗ ನಾನು ಡೈರೆಕ್ಷನ್ ಕೊಡ್ಲತ್ತಾರ ಅವರೇ ನನಗೆ ಹ್ಯಾಂಗ್ ಉಡ್ಸ್ಬೇಕಂತ.
इस चीज को कभी भी बनाओ ना तो आगे से बनाओ, पीछे से नहीं।
हम्म, आगे से।
हाँ, यहाँ से।
क्योंकि पीछे मैनेज हो जाता है, आगे नहीं होता।
हम्म, आगे नहीं हो पाता।
ये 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 जा रहा है उड़ उड़ के।
एक मिनट एक मिनट, आप ऐसे पकड़ो।
एक ये ऐसे, हाँ, छोटा छोटा लेना अच्छा लगेगा इसमें। ये इतना लेना।
बस बहुत है।
हाँ, एक ये रहा।
हाँ, दो दो, कोई नहीं,
नहीं, दो नहीं है।
हाँ, एक ये।
दो। हाँ, अभी बीच वाला। हाँ,
पीछे पूरा हो गया।
हम्म,
पूरा पीछे पूरा, अभी और जाएगा पीछे।
पूरा और जाएगा।
नहीं, मैं वही इतना बराबर है।
इसको हाथ लाट क्लीन कर दो।
अच्छी लगी मुझे तो। अच्छा सच बताओ, सच में बताओ, सही पहना है ना मैंने?
हाँ हाँ, बहुत सुंदर है,
ऐसे अपने से जैसा आप लोग उस दिन पहनाया था ना, उतना ही देखा था देखो मैंने, है ना?
बहुत सुंदर है, बहुत सुंदर।
ये ये है ना, ये प्लेटें नहीं,
दीपा, ये प्लेट प्लेट इधर को ही आएगी, नीचे वाली।
हाँ, अच्छा भी आया ना प्लेट्स?
हाँ हाँ, वो इधर को ही आएगा।
ये ऐसे आएगा,
हाँ,
सीधी तरफ आएगी।
ये ऐसे आता है।
हाँ, वाओ।
नहीं, उल्टी तरफ। ये चीज जो है ना,
जैसे नॉर्मल साड़ी में प्लेटें करते हैं ना, उसी तरह से ये आता है ये प्लेटें।
हाँ, नहीं नहीं, ये अच्छा लग रहा है, ऐसे भी अच्छा लग रहा है। सो हैंग ಕಾಣಿಸ್ಲತ್ತಡಿ ನಮ್ಮ ಮಾಡೆಲ್ ಹೇಳ್ರಿ, ಓಕೆನಾ? बहुत सुंदर लग रही है हमारी मॉडल, एकदम सेक्सी वाली मॉडल।
ಸ್ಕೂ ಸಲ್ಲೇನ್ ಬಂದಿನಿ. ಮಮ್ಮಿ ರೊಟ್ಟಿ ಮಾಡ್ದ, ಮಾನ್ಕಿ ಸಿಕ್ಕಡಿ ಬಿ ಮಾಡಾಳ.
ಹ್ಮ್ ಸಾಬೂನ್ ಬಂದಿದ್ರಿ, ಅವ ಬಂದ್ ಕೇಸ ಬಟ್ಟೆ ಕಳಿಲಿತ್ತಿದ್ ನಾ ಬಂದ. ಈಗ ನಮ್ಮ ಇಕ್ಕಂದ್ರ ಈಗ ಸ್ನಾನನು ಮುಗಿಸ್ಕೊಂಡ್ಬಿಟ್ಟನ. ನಾಗ ಮಾನ್ಕೆ ಶೀಕರ್ಣಿ, ಚಪಾತಿ, ಅನ್ನ, ಸಾರ. ಈಗ ದವಾಖಾನೆಗೆ ಹೋಗ್ಬೇಕಂದ್ರೆ ಈ ಕಡೆ ಮನೆಗೆ ಬಂದಿ ನೋಡ್ರಿ. ನಾನು ನೆನಪೇ ಹಾರಿ ನೋಡಿ. ಮತ್ತೆ ಈಗ ನಿಮ್ಮ ಪಪ್ಪ ಬೈತಾರ.
ಸಂಜಿಗೆ ಹೋಗಮ್, ಸಂಜೆ ಸಂಜೆಗೆ ಹೋಗಮ್.
ನಿಮ್ಮ ಪಪ್ಪ ಫೋನ್ ಮಾಡಿ ಹೇಳಿದ್ ಮತ್ತೆ ಬೈತಾನ ನನಗೆ.
ಇದು ಏನ್ ಮಾಡತ್ತೀನಿ?
ನಾ ಜೀರಾ ರೈಸ್ ಮಾಡ್ಲತ್ತೀನಿ.
ಅಚ್ಚಾ, ಪಲ್ಯ ಪಲ್ಯ.
ಹ್ಮ್ ಬ್ಯಾಳಿ ಸಾರದ, ಚಪಾತಿ, ಮಾವಿನಕಾಯಿ ಶೀಕರಣಿ, ಮತ್ತಂದ್ರೆ ಜೀರಾ ರೈಸ್.
ಹಾಂ, ಓಕೆ.
ಬರ್ರೀಗ ಊಟ ಮಾಡಮಿ. ಈಗ ಮಧ್ಯಾಹ್ನ ಊಟದಾಗ ನಾ ಏನು ಮಾಡೀನಂದ್ರೆ ಚಪಾತಿ ಮಾಡ್ಕೊಂಡಿನಿ, ಮತ್ತಂದ್ರೆ ನೋಡ್ರಿ ಮಾನ್ಗೆ ಶೀಕರ್ಣಿ, ಬ್ಯಾಳಿ ಸಾರು, ಹಪ್ಪಳ, ಮತ್ತಂದ್ರೆ ರೈಸ್ ಅದ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಬರ್ರಿ ಊಟ ಮಾಡಮಿ.
ಬರೀ ಊಟ ಮಾಡಮಿ. ನಮ್ಮ ಚಾಚಾ, ನಮ್ಮ ಮಮ್ಮಿ ಮತ್ತು ನಾ ಈಗ ಊಟ ಮಾಡ್ಲತ್ತೀವಿ.
ಹ್ಮ್ ನಿಮ್ ಖರೆ ನೋಡಿದ್ರೆ ನಿಮಗೆ ಮುತ್ತೆ ಆತಾರ.
ಹಾ.
ಹ್ಮ್ ನಿಮ್ ಅಜ್ಜಿಗೆ ವೈನಿ ಅಂತಾರ ಅವರು. ಹ್ಮ್ ಕೇಳು, ಹೌದಿಲ್ರಿ ಅಣ್ಣ? ಕೇಳು.
ಬರೀ.
ಆದ್ರ ಏಜ್ನಾಗ ಸಣ್ಣವ್ರಲ್ಲ, ಅದಕ್ಕೆ ಹಂಗಸ್ಗೆ ಸಣ್ಣ ಅಣ್ಣ ಅಂತ ಕರಿತೇವೆ.
ಈಗ ಮಮ್ಮಿನ ಈಗ ನಮ್ಮ ಮಮ್ಮಿಗೆ ತನ್ನ ಸಲುವಾಗ ಚಾ ಮಾಡ್ಯಾಳ. ಹೇ ಮಮ್ಮಿ, ಅಲ್ಲ ಯಾಕ್ ತಿನ್ಲಿಕ್ಕೆ?
ಮಕ್ಕೊಂಡ್ಬಿಟ್ರಿ, ಊಟ ಮಾಡಿ ಮಕ್ಕೊಂಡ್ಬಿಟ್ಟಾರ್ರಿ. ಆಮ್ಯಾಗ ನನಗಂತೂ ಹಾಲತ್ ಫುಲ್ ಖರಾಬಾಗಿ ಅವ್ರು ಟ್ಯೂಷನ್ಗೆ ಹೋಗೋದಾರ. ಈಗ ಎದ್ದಿ ನೋಡ್ರಿ, ದವಾಖಾನಿಗೆ ಹೋಗ್ತೀನಿ, ಒಂದು ಇಂಜೆಕ್ಷನ್ ಹಚ್ಕೊಂಡ್ ಬರ್ತೀನಿ. ಅಣ್ಣಗೋಸ್ಕರ ನನಗೋಸ್ಕರ ಚಾ ಮಾಡಿದ್ನಿ. ಅವ್ರು ಟ್ಯೂಷನ್ ಬಂದು ಅನ್ನ ಸಾರು ಉಳ್ಳತ್ತಾರ ನೋಡ್ರಿ. ಎಷ್ಟು ಈಗ ಹಚ್ಕೊಂಡು ಕೂತಾರ. ಯಾಕಂದ್ರೆ ಸ್ಕೂಲಿನಿಂದ ಬಂದ್ಮ್ಯಾಗ ಒಂದು ಚಪಾತಿ ತಿಂದು ಮಕ್ಕೊಂಡ್ಬಿಟ್ಟಾನ ಸಾಬ. ಹಶು ಆಗಲಾಗಿತ್ತವಾಗ. ಹಾಂ, ಹೌದು, ಕೊಟ್ಟಲ್ಲ ಝಮ್ ಅಂತ ಬಡ ಬಡ ಬಿಡ್ರಿ ಇಬ್ರು.
नहीं हो गया मेरा, मैं जा रहा हूँ बहुत।
ಮನಿ ನೋಡ್ರಿ ಫುಲ್ ಅಸ್ತವ್ಯಸ್ತ ಆಗ್ಯದ, ಎಲ್ಲ ಸಾಫ್ ಮಾಡ್ಬೇಕು. ಕಿಚನ್ಯಾಗ ಭಾಂಡೆ ನೋಡ್ರಿ ಎಲ್ಲಿದೆ ಕಾಣಿಸಲ್ಲ ಅಂತ. ಚಂದಾಗಿ ಜಂಗದಾಗ ಏನಂತ ಮುಂಜಾನೆ ಮತ್ತೆ ಕುಡಿಲಿಕತ್ತಿದ. ಈಗ ಮಧ್ಯಾಹ್ನ ಮಕ್ಕೊಂಡಿನಿ, ಮಕ್ಕೊಂಡಾಕ ಮಕ್ಕೊಂಡೇ ಬಿಟ್ಟಿನಿ. ಈಗ ಉಳ್ಳಿ ಒಂದಿವ್ಸ ಭಾಂಡೆ ಒಯ್ಸ್ ತೊಳೆದೇ ಹೋಗ್ತೀನಿ ರೀ ಹಾಸ್ಪಿಟಲ್ಗೆ. ಯಾಕಂದ್ರೆ ಇಂಜೆಕ್ಷನ್ ಹಚ್ಕೊಂಬಳಕ ಬಂದ್ಬೇಕು ಆಗಂಗಿಲ್ಲ, ಯಾಕಂದ್ರೆ ಭಾಳ ತ್ರಾಸ ಆಗ್ತದ.
तो हाथ में अब क्या करेगा?
ಅವಿಷ್ಟು ತೊಳ್ಕೊಂಡೇ ಹೋಗ್ತೀನಿ ರೀ. ಏ
ನೋಡ್ರಿ ಗಾಯ್ಸ್, ಈಗ ಮಮ್ಮಿ ಈಗ ಭಾಂಡ್ಯ ತೊಳಿತಾಳ.
ಭಾಂಡೆ ತೊಳೆಯೋ ಕಾರ್ಯಕ್ರಮ ಮಾಡೋದು ನೋಡ್ರಿ ಫ್ರೆಂಡ್ಸ. ಈಗ ಸರ ಸರ ಭಾಂಡೆ ತೊಳೆದ ಕೇಸಿಂದ ನಾ ಕ್ಲಿನಿಕ್ ಹೋಗಿ ಬರ್ತೀನಿ. ಅವಾಗೆ ಹೋಗ್ಬೇಕಂತಿದ್ವಿ, ಆರಾಮ್ ಅನಿಸ್ತದಕ್ಕೆ ಬಿಟ್ಬಿಟ್ಟಿನ್ರಿ, ನಾ ಹೋಲಿಲ್ಲ. ಬಟ್ ಈಗ ನನಗೆ ಹೆಚ್ಚಿಗೆ ತ್ರಾಸ ಆದಂಗೆ ಆಗ್ಲಕತ್ತದ, ಅದಕ್ಕೆ ಸುಮ್ಮ ಹೋಗೇ ಬಂದ್ಬಿಡ್ತೀನಿ ರೀ ದವಾಖಾನೆಗೆ ಹೋಗಿ. ಈಗ ಮುಂಜಾನೆ ಹಿಡಿದು ಮೆರ್ಲಿತ್ತಾವ್ರಿ ಭಾಂಡೆ, ಈಗ ತೊಳೆದೇ ಬಿಡ್ತೀನಿ ಸರ ಸರ. ಮತ್ತು ಇವ್ರ ಪಪ್ಪ ಇನ್ನ ಯಾವಾಗ ಬರ್ತಾರೋ ಏನೋ, ಮೆರೆಸ್ಕೊಂಡು ಯಾಕೆ ಕುಂದರ್ಬೇಕು.
ಕೇಳ ನೋಡು ಮಮ್ಮಿ, ನನ್ನ ಮಾತ ನನ್ನ ಮಾತು ಕೇಳ ನೀ.
ಆಯ್ತು, ಇಷ್ಟು ತೊಳಿತೀನಿ.
यार पापा बोल रहे कर रहे यार, आप सुनते नहीं हो, फिर आप हमें ही उल्टा काम करना पड़ता है। मम्मा मत करो ना।
ಆಯ್ತು, ಇದಿಷ್ಟು ತೊಳೆದ ಕೇಸಿಂದ ಹೋಲತ್ತೀನಿ. ಬರತ್ತನ ನೀ ಏನು ಮಾಡು, ಇಲ್ಲ ಒಂದಿಷ್ಟು ಉಳ್ಳಾಗಡ್ಡಿ ಟಮಾಟ ಹೋಗು, ಒಂದಿಷ್ಟು ಅನ್ನ ಪಲ್ಯ ಮಾಡ್ಕೊಂಬರು.
ಕಸ ಹೊಡಸ್ಲಿ। अरे मम्मी मेरा आज ना काम बहुत है प्लीज, क्योंकि कल गेम्स के लिए भी जाना है, गेम्स के लिए भी जाना है कल, और वो भी है ना, तीज भी है।
ಆಯ್ತು, ಮಾಡ್ಕೊರಿ. ಪಪ್ಪನೇ ಬಂದು ಮಾಡ್ಬೇಕಾಗ್ತದ ಮತ್ತೆ.
ನಾನು ನೋಡ್ರಿ ಇಷ್ಟು ಭಾಂಡ ತೊಳ್ಕೊಂಬಿಟ್ಟ, ಇಷ್ಟು ಭಾಂಡ ಆಗ್ಯಾವ್ರೀಗ ಮುಂಜೆ ಹಿಡ್ದು ಇಷ್ಟೇ ಮೆರ್ಲಿತ್ತು ಟಿಫಿನ ಗಿಫಿನ ಇವೆಲ್ಲ. ಈಗ ಇಷ್ಟು ನೀಟಾಗೆಲ್ಲ ಒರೆಸ್ಕೊಂಡಿನ ಕಟ್ಟಿದ್ದು ಎಲ್ಲ ಚಂದ ಸಾಫ್ ಮಾಡ್ಕೊಂಡಿನಿ ನೋಡ್ರಿ. ಹೊರಗಿನ ವಾತಾವರಣ ಫುಲ್ಲ ಮಾಡಕ್ಕೆ ಇದು ವಾತಾವರಣ ಆಗ್ಯದ್ರಿ. ಮಧ್ಯಾಹ್ನ ಮಳೆ ಬಂದಿತ್ರಿ ನಾವು ಮನ್ಕೊಂಡದಾಗ. ಈಗ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ಲ. ಕಸನೂ ಎಲ್ಲ ಚಂದ ನೀಟಾಗಿ ಗುಡಿಸ್ಕೊಂಡು ಮಾಡ್ಕೊಂಡು ಇಟ್ಕೊಂಡದ. ಬಟ್ಟೆ ತೆಗೆದಿಲ್ಲಿ ಇಟ್ಟಿದ್ವಿ, ಮಡ್ಚಿಡ್ಬೇಕು. ಇಬ್ಬರು ಸಾಬರಿಗೆ ಓದ್ಕೋತ ಕೂತಾರೆ, ಅಣ್ಣ ಇಲ್ಲಿ ಫೋನ್ ನೋಡ್ಕೋತ ಕೂತಾರೆ, ಇಬ್ಬರು ಕೂತಾರೆ ನೋಡ್ರಿ. ಓ ಏನು ನಡ್ದದ ಇಬ್ರದು?
ಕೆಲಸ.
ನಿಂದು ಏನು ಕೆಲಸ ನಡ್ದದ మీకు? ನಿಂದೇನು ನಡ್ದದ?
G K.
Chicken ನಿಂದು?
S S T S S T S S T.
ಹಾಂ ಹ್ಞೂ ಮಾಡಿ ಮಾಡಿರಿ. ಈಗಂತೂ ನನ್ನ ಹಾಲತ್ ಫುಲ್ ಖರಾಬ್ ಅದ. ನಮ್ಮ ಮುಖ ತಕ್ಕೋಷ್ಟು ನಂಬಲ್ ಪೇಷನ್ಸ್ ಎಲ್ಲ ಈಗ ನಾ ಹೆಂಗೆ ಹೋಗ್ತೀನಿ ರೀ ದವಾಖಾನಿಗೆ. ನಾನು ನೋಡ್ರಿ ಈಗ ಗೋಲಿ ತೊಗೊಂಡು ಮನೆಗೆ ಹೊಲತ್ತೀನಿ. Thank you. ಅವ್ರ ಬಳಿ ರೊಕ್ಕನೂ ತೊಗೊಂಡೇನ ಹೊಳ್ಳಿ. ಅಣ್ಣ ಏನಾರ ತರಕಾರಿ ತೊಗೊಂಬೇನ್ರಿ? ಹಾಂ ಹೆಂಗವ ನೋಡ್ರಿ ತರಕಾರಿ? ಬದ್ನಿಕಾಯಿ ನೋಡ್ರಿ, ಒಂದೆರಡು ಕಳಿಸ್ಲೇನ್ರಿ ಬದ್ನಿಕಾಯಿ? ನಾನು ನೋಡ್ರಿ ನಾ ಈಗ ದವಾಖಾನಿಗೆ ಹೋಗಿದ್ದಲ್ರಿ, ದವಾಖಾನೆ ತೋರಿಸ್ಕೊಂಡು ಗೋಲಿ ತೊಗೊಂಬಂದಿನಿ, ಪಾಸ್ತಾ ತಂದೀನಿ, ಮತ್ತಂದ್ರೆ ವೈಟ್ ವಾಲಿ ಚೋಲೆ ಚ ವಟಾಣಿ ತೊಗೊಂಬಂದೀನಿ.
ದವಾಖಾನೆ ಹೋಗಿ ಪಾಸ್ತಾ.
ಹಾಂ ತೋರಿಸ್ಕೊಂಡು ಮತ್ತಂದ್ರೆ ಸೋಫ್ ತೊಗೊಂಬಂದೀನಿ ಆ್ಯಂಡ್ ಧನಿಯಾ ಮತ್ತಂದ್ರೆ ಪುದೀನ ತೊಗೊಂಬಂದೀನಿ ಚಟ್ನಿ ಮಾಡೋ ಸಲುವಾಗ. ರೊಕ್ಕ ಇದ್ರಾಗೆ ಇಟ್ಟೀನಿ ನೋಡ್ರಿ ನಾ ಈಗ. ಕೊತ್ತಂಬರಿ ಪುದೀನ ಅದು. ನಮ್ಮ ಸಾಬರಿಬ್ರು ಈಗ ಓದ್ಕೋತೆ ಕೂತಾರೆ ನೋಡ್ರಿ ಈಗ. ಅವ ಎಲ್ಲಿ ಕಾಣಿಸಲಿ ಆಗ್ಯಾನಲ್ಲ.
ಮಮ್ಮಿಗೆ ಟಮಾಟೆ ಮತ್ತು ಉಳ್ಳಾಗಡ್ಡಿ, ಆಲೂ, ಹಾಂ, ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಕಟ್ ಮಾಡ್ಲತ್ತಾಳ. ಎದ್ರ ಸಲುವಾಗಿ ಮಮ್ಮಿ?
ಚಿತ್ರಾನ್ನ ಮಾಡ್ತೀನಿ.
ಚಿತ್ರಾನ್ನ ಹ್ಞೂ, ಮಾಡಿ ಮಾಡಿ.
ಅಲ್ಲಿ ನೋಡಿ ಅಣ್ಣ ಎಷ್ಟೊಂದು ಕೆಲಸ ಮಾಡತ್ತ. ಚಿಕ್ಕು ಕೈ ಸರ್.
ಇದು ಡಾಟಾ ಹ್ಯಾಂಡ್ಲಿಂಗ್ ಅಂತ ಚಾಪ್ಟರ್.
ಅದ್ರ ಅದಕ್ಕೆ ಹಂಗೆ ಯಾಕೆ ಮಾಡತ್ತೀವಿ ನೋಡ್ರಿ. ನಾ ಈಗ ಬಡ ಬಡ ಚಿತ್ರಾನ್ನ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಈಗ ನಂಬರ್ ಪೇಷನ್ಸ್ ಇಲ್ಲ ಒಟ್ಟ ಬಿಲ್ಕುಲ್ ಭೀ, ಅದಕ್ಕೆ ಜಲ್ದಿ ಹಿಂಗೆ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ಇದು ಇಷ್ಟೇ, ಮತ್ತೇನು ಮಾಡಂಗಿಲ್ಲ ಹೆಚ್ಚಿಗೆ. ಓಕೆ ಹ್ಞೂ ಹಾಕಿ ನಾ ಅವಾಗೆ ಎಣ್ಣೆ.
ಎಣ್ಣೆ ಅಲ್ಲ.
ನೀವು ಜಲ್ದಿ ಜಲ್ದಿ ಕೆಲಸ ಮಾಡ್ಕೊರಿ. ಹ್ಞೂ ಈ ಒಟ್ಟಾಣಿನೂ ನೆನೆ ಇಡ್ಬೇಕ್ರಿ ಬೆಳಗ್ಗೆ ಸಲುವಾಗ. ಆಲೂ ಪೂರಿ ಮಾಡ್ಬೇಕತ್ತಲ್ಲತ್ತೀನಿ.
ए ಬ್ಯಾಡ ಬ್ಯಾಡ, आलू पूरी ಬ್ಯಾಡ.
ನೀನೇ ಅಂತಲ್ಲ, ನೀನೇ ಅಂದಿ ಮತ್ತೆ ಅಣ್ಣನೂ ಬಂದರೆ ಇರ್ಲಾಕ ಮಾಡ್ಬಿಡಮ್ಮ.
फर्स्ट तेल बहुत हो जाएगा.
ಹಾಂ
तेल तेल फर्स्ट तेल बहुत हो जाएगा बोल रहा हूँ.
ಏನಾಗಲ್ತು, ನಡೀತದ ಅವಾಗ ಅವಾಗ.
मुझे अच्छा नहीं लगता.
ನಾನು ನೋಡ್ರಿ ಇಲ್ಲಿಗ ಅನ್ನಕ್ಕೂ ಇಟ್ಬಿಟ್ಟೇನ್ರಿ. ಈಗ ಚಿತ್ರಾನ್ನ ರೆಡಿ ಅಲ್ರಿ. ಇದ್ರ ಜೊತೆ ಉಪ್ಪಿನಕಾಯಿ ಮೊಸರು ಹಾಕೊಂಡು ತಿಂದ್ಬಿಡ್ತೀವಿ, ಮತ್ತೇನು ಮಾಡಂಗಿಲ್ಲ. ನಂಗೆ ಫುಲ್ ನೆಗಡಿ ಆಗ್ಬಿಟ್ಟದ್ರಿ. ಮತ್ತಂದ್ರೆ ವಟಾಣಿನೂ ನೆನೆ ಇಟ್ಟಿನಿ ನೋಡ್ರಿ. ಬೆಳಗ್ಗೆ ಅಂದ್ರೆ ಸ್ವಲ್ಪ ಏನಂತಾರೆ ಆಲೂ ಚೋಲೆ ಮತ್ತಂದ್ರೆ ಪುರಿ ಮಾಡಿಬಿಡ್ತೀನಿ ರೀ. ಅಣ್ಣ ಬಂದ ಹಿಡಿದು ಪಾಪ ಏನು ಜಾಸ್ತಿ ಮಾಡೋದೇ ಆಗಲ್ಲ ಆಗ್ಯದ. ಭಾಂಡೆ ಅಂತೂ ಅವಾಗೆ ತೊಳೆದು ಬಿಟ್ಟಿನಿ ನಾ. ಉಬಾರ್ ಅಂದ್ರೆ ಉಬಾರ ಅಲತ್ತದ. ಮುಖ ನೋಡ್ರಿ, ನನ್ನ ಮುಖ ಹೆಂಗಾಗ್ಯದ್ರಿ ಪೂರಾ. ಸ್ನಾನ ಮಾಡ್ಕೋಬೇಕಲ್ಲತ್ತೀನಿ ಸಂತೋಷ್ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡಿ, ನೀ ಸ್ನಾನ ಮಾಡ್ದೆ ಅಂದ್ರೆ ನೋಡಿ ನೀ ಮತ್ತೆ ರೊಕ್ಕೋತ್ ಕುಂದಿರ್ತೀನಿ ಅಂತ ನೋಡ್ತೀನಿ ರೀ. ಊಟ ಅದಕ್ಕೆ ಮುಂದೆ ಮೂಗ್ ಸೋರಲ್ಲಾಗ್ಯದ್ರಿ, ಇಲ್ಲೇ ಜಾಮ್ ಆಗ್ಬಿಟ್ಟದ್ರಿ ಇಲ್ಲಿ, ಹಂಗಾಗ್ಯದ್ರಿ.
ನೋಡಿ ಫ್ರೆಂಡ್ಸ್, ಪಾಪ ಬಂದಾರ ಈಗ. ಸೋಸ್ಲಿತ್ತಾಳ ನೋಡ್ರಿ.
ಪುದೀನ ಕೊತ್ತಂಬರಿ ಎರಡು ನೋಡ್ರಿ. ಈಗ ನಾವು ಊಟ ಮಾಡತ್ತೀವಿ. ಈಗ ಊಟದಾಗ ಭಾಳ ಸಿಂಪಲ್ ಅದ ನೋಡ್ರಿ. ಈಗ ಚಿತ್ರಾನ್ನ, ಉಪ್ಪಿನಕಾಯಿ, ಇದೊಂದು ಉಪ್ಪಿನಕಾಯಿ ಮತ್ತೊಂದು ಮೊಸರದ ನೋಡಿ. ಬರ್ರಿ ಈಗ ಊಟ ಮಾಡಾಮಿ. ನೋಡ್ರಿ ಈಗ ಎಲ್ಲರದು ಊಟ ನಡ್ದದ, ಬರ್ರಿ ಊಟ ಮಾಡಾಮಿ. ಪಾಪ ನಮ್ಮ ಅಣ್ಣದ ಊಟ ಭಾಳ ಅಸ್ತ ವ್ಯಸ್ತ ನಡ್ದದ ಬಂದಾಗಿ ಹಿಡಿದು. ನನಗೆ ಒಂಥರ ಅನಿಸ್ಲತ್ತದಪ್ಪ. ಊಟಾಗ ಎಲ್ಲ ಮಸ್ತನತ್ತ ಶಿಸ್ತನತ್ತ, ಊರಾಗೆಲ್ಲ ಊಟ ಶಿಸ್ತು ಮಾಡ್ತಾರ, ಇಲ್ಲಿ ಡೆಲ್ಲಿದಾಗಂತೂ ಹೀಗೆ ಇರೋದು ನೋಡ್ರಿ. ನನಗೆ ಹೆಂಗಸ್ತಿ
ಗೊತ್ತಿಲ್ಲ.
ಅಣ್ಣ? ಹಂಗೇನಿಲ್ರಿ, ಖರೆ ಖರೆ ಹೇಳ್ರಿ ಅಣ್ಣ. ಆ ಹಿಂಗೆ ಹಿಂಗೆ ಮಾಡ್ದಲ್ಲ, ಹಿಂಗೆ ಒಬ್ಬ ಹೆಗರ್ಸ್ದನಲ್ರಿ ನನಗೆ.
ಹಿಂಗಂದಿಲ್ಲ.
ಆ
ಹಿಂಗ
ನೋಡ್ದಿ ನೋಡ್ದಿ ಸಂತೋಷ ನೋಡಲ್ಲಿ ನೀ ಕೊಟ್ಟಿದ್ದೆ ಸಲಗಿ.
ಹಿಂಗ ಮಾಡಿಲ್ಲ ಮನೆ. ಅದ
ನಾಳೆಗೆ ನೀನ್ ನಿನ್ ಮಾರ್ಕ್ಸ್ ನೋಡ್ದು ಬಿಡಕದ, ಭಾಳ ಇಟ್ಟು ಹೊಡೋದಲ್ಲ ನಿನಗೆ ಅದಕ್ಕೆ.
ಏಯ್, ನನ್ನ ಪ್ಯಾಂಟ್ ಬಾ.
दबदबा दबाव मत डालो कह रहा हूँ।
ನಮ್ದು ಊಟ ಆಯ್ತು ನೋಡಿ ಫ್ರೆಂಡ್ಸ. ಗೋಲಿ ಗೀಲಿ ಎಲ್ಲ ತೊಗೊಂಬಿಟ್ಟಿನಿ. ಬ್ಲಾಗಿಗೆ ಈಗ ನಾ ಎಂಡ್ ಮಾಡಿದ್ದೇನೆ. I hope ನಿಮ್ಮೆಲ್ಲರಿಗೂ ಈಗ ವಿಡಿಯೋ ಇಷ್ಟ ಆಯ್ತು ಅಂದ್ರೆ.
ए, कल वो मैडम को बोल, थोड़ा मार्कस ज्यादा डाल के बोल। ನನ್ನ ಪ್ಯಾಂಟ್ ಕಾಲ.
ಅಣ್ಣ ಹೆಂಗತ್ತ ನೋಡ್ರಿ ಈಗ. ಹ್ಮ್
दबाव मत डालो, लाऊंगा लाऊंगा, पक्का लाऊंगा।
ಅವ್ರ ಪಪ್ಪ ಚಂದ ಹೊಚ್ಚಿ ಹಚ್ಚಿ ಎಲ್ಲ ಮಾಡಿ ನಮ್ದು ಸಾಧಿಸ್ಲತ್ತಾನ್ರಿ.
सबसे पहला मार्क्स मैं आपका।
ये वाले पैंट में
हाँ।
ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡು, ತಂದೆ ತಾಯಿ ಮರ್ಯಾದೆ ಕೊಡು, ನಮ್ಮವರು ತಮ್ಮವರು ಅನ್ಕೊಂಡು ಭಾಳ ಅಂದ್ರೆ ನಾಲ್ಕು ದಿನ ಜೀವನ ಅದ.
खाली है पापा, खाली है।
ಸೊ ಸಂತೋಷ, ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮೇಡಮ್.
ಪ್ಯಾಂಟ್ ನಮ್ಮ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರ್ ಮಿಕ್ಕು ಒಳ್ಳೆಯದು ಮಾಡಲಿ.
मलिक मलिक।